ಕೋಟೆಕಾರ್ ಗ್ರಾಮದಲ್ಲಿ ಮೆಸ್ಕಾಂ ವತಿಯಿಂದ ಸುಮಾರು ಒಂಬತ್ತು ಕೋಟಿ ವೆಚ್ಚದಲ್ಲಿ ನೂತನ thirty three K V eight U V A ಸಾಮರ್ಥ್ಯದ ಉಪಕೇಂದ್ರದ ಕಾಮಗಾರಿ ಪೂರ್ಣಗೊಂಡಿದ್ದು, ತಾರೀಕು ಇಪ್ಪತ್ನಾಲ್ಕರಂದು ಸನ್ಮಾನ್ಯ ವಿಧಾನಸಭಾಧ್ಯಕ್ಷರು ಶ್ರೀ ಯು ಟಿ ಖಾದರ್ ಅವರ ಸಮ್ಮುಖದಲ್ಲಿ ಪರೀಕ್ಷಾರ್ಥ ಚಾಲನೆಗೊಳ್ಳಲಿದೆ ಎಂದು ಮಂಗಳೂರು ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪ್ರಸ್ತುತವಾಗಿ ಕಿನ್ಯಾ, ತಲಪಾಡಿ ಮತ್ತು ಮಾಡೂರು ಪ್ರದೇಶಗಳಿಗೆ ನೂರ ಹತ್ತು ಕೆವಿ ಕೊಣಾಜೆ ಉಪಕೇಂದ್ರದಿಂದ ಮತ್ತು ಕೋಟೆಕಾರ್, ಸೋಮೇಶ್ವರ ಪ್ರದೇಶಗಳಿಗೆ ಮೂವತ್ತ ಮೂರು ತೊಕ್ಕೊಟ್ಟು ಹಾಗೂ ಉಪಕೇಂದ್ರದಿಂದ ವಿದ್ಯುತ್ ಸರಬರಾಜು ವ್ಯವಸ್ಥೆ ಇರುವುದಾಗಿದೆ. ಉಪಕೇಂದ್ರಗಳ ಮತ್ತು ವಿದ್ಯುತ್ ಮಾರ್ಗಗಳ ಓವರ್ಲೋಡ್ನಿಂದಾಗಿ ಕೆಲವು ಸಂದರ್ಭದಲ್ಲಿ ವಿದ್ಯುತ್ ಕಡಿತ ಉಂಟಾಗ್ತಾ ಇದ್ದು, ಹೊಸ ಕೋಟೆಕಾರ್ ಉಪಕೇಂದ್ರದ ಚಾಲನೆಗೊಂಡ ಬಳಿಕ ಕಿನ್ಯಾ, ತಲಪಾಡಿ, ಕೋಟೆಕಾರ್ ಪ್ರದೇಶದಲ್ಲಿ ಉತ್ತಮ ಗುಣಮಟ್ಟದ ವಿದ್ಯುತ್ ಸರಬರಾಜು ಲಭ್ಯವಾಗಲಿದೆ. ನೂತನ ಉಪಕೇಂದ್ರ ಚಾಲನೆಗೊಂಡ ಬಳಿಕ ಹಾಲಿ ಇರುವ ವಿದ್ಯುತ್ ಉಪಕೇಂದ್ರಗಳ ವಿದ್ಯುತ್ ಹೊರೆ ಕಡಿಮೆಯಾಗುವುದರಿಂದ ಉಳ್ಳಾಲ ತಾಲೂಕಿನಲ್ಲಿ ಉತ್ತಮ ಗುಣಮಟ್ಟದ ವಿದ್ಯುತ್ ಸರಬರಾಜು ಲಭ್ಯವಾಗುತ್ತದೆ. ಈಗಾಗಲೇ ಹೊಸದಾಗಿ ಮೆಸ್ಕಾಂ ಕೊಣಾಜೆ ಉಪವಿಭಾಗ ಪ್ರಾರಂಭಗೊಂಡಿದ್ದು, ಕೊಣಾಜೆ ಉಪವಿಭಾಗದೊಂದಿಗೆ ನೂತನ ಸೋಮೇಶ್ವರ ಶಾಖಾ ಕಚೇರಿ ಕೊಲ್ಯ ಕುಲಾಲ ಭವನದ ಬಳಿ ಪ್ರಾರಂಭಗೊಂಡಿರುತ್ತದೆ. ತಾರೀಕು ಇಪ್ಪತ್ನಾಲ್ಕರಂದು ನಾಟಿಕಲ್ ಎಂಬಲ್ಲಿ ನೂತನ ಕಿನ್ಯಾ ಶಾಖಾ ಕಚೇರಿ ಪ್ರಾರಂಭವಾಗಲಿದೆ. ಈ ಶಾಖಾ ಕಚೇರಿ ವ್ಯಾಪ್ತಿಗೆ ಮಂಜನಾಡಿ ಮತ್ತು ಕಿನ್ಯಾ ಗ್ರಾಮಗಳು ಕೂಡ ಒಳಪಡುತ್ತದೆ. ನೂತನ ಶಾಖಾ ಕಚೇರಿಯಿಂದಾಗಿ ಮಂಜನಾಡಿ ಮತ್ತು ಕಿನ್ಯಾ ಪ್ರದೇಶದ ಜನರಿಗೆ ಕ್ಲಪ್ತ ಸಮಯದಲ್ಲಿ ವಿದ್ಯುತ್ ಸಂಬಂಧಿಸಿದ ಸೇವೆಗಳು ಕೂಡ ಲಭ್ಯ ಆಗಲಿದೆ.
ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ನಾಳೆ ಕೋಟೆಕಾರ್ ಗ್ರಾಮದಲ್ಲಿ ಮೆಸ್ಕಾಂ ವತಿಯಿಂದ ಸುಮಾರು ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದಂಥ ಒಂದು ಉಪಕೇಂದ್ರದ ಕಾಮಗಾರಿ ಪೂರ್ಣಗೊಂಡಿದ್ದು ಅದು ಉದ್ಘಾಟನೆ ಮಾಡಲಿಕ್ಕಿದೆ. ಈ ಕಾಮಗಾರಿಯನ್ನು ನಮ್ಮ ಕ್ಷೇತ್ರದ ಶಾಸಕರು, ಪ್ರಸ್ತುತ ವಿಧಾನಸಭೆಯ ಸಭಾಧ್ಯಕ್ಷರಾದರು ಆದಷ್ಟು ಬೇಗ ಎಲ್ಲ ಕಾಮಗಾರಿಗಳು ಆಗಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಈ ಸಂದರ್ಭದಲ್ಲಿ ಒಂದು ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೋಟೆಕಾರಿನ ಗ್ರಾಮದಲ್ಲಿ ಮೆಸ್ಕಾಂ ಇಂದು ಮೂವತ್ತ್ಮೂರು ಕೆ ವಿ ಮತ್ತು ಏಟು ಯು ವಿ ಎ ಸಾಮರ್ಥ್ಯದ ಉಪಕೇಂದ್ರ ಕಾಮಗಾರಿ ಆಗಿದೆ. ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಇಪ್ಪತ್ನಾಲ್ಕರಂದು ಸನ್ಮಾನ್ಯ ಒಂಬತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸನ್ಮಾನ್ಯ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಸಾಹೇಬರು ಅವರ ಸಮ್ಮುಖದಲ್ಲಿ ಇದು ಚಾಲನೆ ಆಗಲಿಕ್ಕಿದೆ. ಅದಲ್ಲದೆ ಪ್ರಸ್ತುತ ಕಿನ್ಯಾ, ತಲಪಾಡಿ ಮತ್ತು ಮಾಡೂರು ಪ್ರದೇಶಗಳಿಗೆ ನೂರಹತ್ತು ಕೆ ವಿ ಕೊಣಾಜೆ ಉಪಕೇಂದ್ರದಿಂದ ಮತ್ತು ಕೋಟೆಕಾರು ಸೋಮೇಶ್ವರ ಪ್ರದೇಶಗಳಿಗೆ ಮೂವತ್ತ್ಮೂರು ತೊಕ್ಕೊಟ್ಟು ಕೇಂದ್ರದಿಂದ ವಿದ್ಯುತ್ ಸರಬರಾಜು ವ್ಯವಸ್ಥೆ ಇರುವುದಾಗಿದೆ. ಉಪಕೇಂದ್ರಗಳ ಮತ್ತು ವಿದ್ಯುತ್ ಮಾರ್ಗಗಳ ಓವರ್ಲೋಡ್ನಿಂದಾಗಿ ಕೆಲವು ಸಂದರ್ಭಗಳಲ್ಲಿ ವಿದ್ಯುತ್ ಕಡಿತ ಉಂಟಾಗುತ್ತಿದ್ದು, ಹೊಸ ಕೋಟೆಕಾರು ಉಪಕೇಂದ್ರ ಚಾಲನೆ ಚಾಲನೆಗೊಂಡ ಬಳಿಕ ಕಿನ್ಯಾ, ತಲಪಾಡಿ ಮತ್ತು ಕೋಟೆಕಾರು ಪ್ರದೇಶಗಳಲ್ಲಿ ಉತ್ತಮ ಗುಣಮಟ್ಟದ ವಿದ್ಯುತ್ ಸರಬರಾಜು ಜನರಿಗೆ ಲಭ್ಯವಾಗಲಿದೆ. ಈ ನೂತನ ಕೇಂದ್ರ ಚಾಲನೆಗೊಂಡ ಬಳಿಕ ಹಾಲಿ ಇರುವ ವಿದ್ಯುತ್ ಉಪಕೇಂದ್ರಗಳ ವಿದ್ಯುತ್ ಹೊರೆ ಕಡಿಮೆ ಆಗುವುದರಿಂದ ಉಳ್ಳಾಲ ತಾಲೂಕಿನಲ್ಲಿ ಉತ್ತಮ ಗುಣಮಟ್ಟದ ವಿದ್ಯಾ ವಿದ್ಯುತ್ ಸರಬರಾಜಾಗಲಿದೆ.
ವ್ಯವಸ್ಥೆ ಆಗಿದೆ. ಅದಲ್ಲದೆ ನೂತನ ಶಾಖಾ ಕಚೇರಿ ಕೂಡ ಉದ್ಘಾಟನೆ ಆಗಲಿದೆ. ಈಗಾಗಲೇ ಕೋಟೆಕಾರ್ ಹೊಸದಾಗಿ ಮೆಸ್ಕಾಂ ಕೊಣಾಜೆ ಉಪವಿಭಾಗ ಪ್ರಾರಂಭಗೊಂಡಿದ್ದು, ಕೊಣಾಜೆ ಉಪವಿಭಾಗದ ಜೊತೆಗೆ ನೂತನ ಸೋಮೇಶ್ವರ ಸೋ ಶಾಖಾ ಕಚೇರಿ ಕೊಲ್ಯ ಕುಲಾಲ್ ಭವನದ ಬಳಿ ಕೂಡ ಕೂಡ ಪ್ರಾರಂಭಗೊಂಡಿರುತ್ತದೆ. ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಇಪ್ಪತ್ನಾಲ್ಕರಂದು ನಾಟೆಕಲ್ನಿಂದಲೇ ನೂತನ ಕಿನ್ಯಾ ಶಾಖಾ ಕಚೇರಿ ಪ್ರಾರಂಭ ಆಗಲಿಕ್ಕಿದೆ. ನೂತನವಾಗಿ ಕಿನ್ಯಾ ಶಾಖಾ ಕಚೇರಿಯನ್ನು ನಾಟೆಕಲ್ನಲ್ಲಿ ನಾಳೆ ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಅದೇ ರೀತಿ ಈ ಶಾಖಾ ಕಚೇರಿ ವ್ಯಾಪ್ತಿಗೆ ಮಂಜನಾಡಿ ಮತ್ತು ಕಿನ್ಯಾ ಗ್ರಾಮಗಳು ಒಳಪಡುತ್ತದೆ. ನೂತನ ಶಾಖಾ ಕಚೇರಿಯಿಂದ ಮಂಜನಾಡಿ ಮತ್ತು ಕಿನ್ಯಾ ಪ್ರದೇಶದ ಜನರಿಗೆ ಕಷ್ಟ ಸಮಯದಲ್ಲಿ ವಿದ್ಯುತ್ತಿಗೆ ಸಂಬಂಧಪಟ್ಟ ಸೇವೆಗಳು ಲಭ್ಯವಾಗಲಿದೆ. ಅಲ್ಲದೆ ಈ ಕೋಟೆಕಾರು ಪರಿಸರದಲ್ಲಿ ಮತ್ತೆ ನಮ್ಮ ಶಾಖಾ ಕಚೇರಿಯನ್ನು ಮಂಜೂರು ಮಾಡಿಕೊಂಡು ಅಲ್ಲಿ ಐವತ್ತು ಲಕ್ಷ ರೂಪಾಯಿ ಮಂಜೂರಾತಿ ಆಗಿದೆ. ಅದಕ್ಕೂ ಕೂಡ ಕಾಮಗಾರಿ ಇಮಿಡಿಯೇಟ್ಲಿ ಪ್ರಾರಂಭಗೊಂಡು ಸ್ವಂತ ಕಟ್ಟಡದಲ್ಲಿ ಕೋಟೆಕಾರು ಶಾಖಾ ಕಚೇರಿ ಕೂಡ ಕರ್ತವ್ಯ ನಿರ್ವಹಿಸಲಿಕ್ಕಿದೆ. ಮತ್ತು ಉಳ್ಳಾಲ ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ಕೇಬಲ್ಗಳು, ವಿದ್ಯುತ್ ಶಕ್ತಿ ಎಲ್ಲ ಕೇಬಲ್ಗಳನ್ನು ಅಂಡರ್ ಗ್ರೌಂಡ್ ಮೂಲಕ ಎಲ್ಲ ಸರಬರಾಜು ಅಂಡರ್ ಗ್ರೌಂಡ್ ಮೂಲಕ ವಿದ್ಯುತ್ ಸರಬರಾಜು ಮಾಡುವ ರೀತಿಯಲ್ಲಿ ಕಾಮಗಾರಿ ನಡೀಲಿಕ್ಕಿದೆ. ಇದಕ್ಕೆ ಇನ್ನೂರು ಕೋಟಿ ರೂಪಾಯಿ ಮಂಜೂರಾಗಿದೆ. ಕೂಡಲೇ ಅದರ ಕೆಲಸ ಕೂಡ ಪ್ರಾರಂಭ ಆಗ್ತದೆ. ಉಳ್ಳಾಲ ನಗರಸಭೆ ವ್ಯಾಪ್ತಿಗೆ ಆ ಇನ್ನೂರು ಕೋಟಿ ರೂಪಾಯಿ ನಗರಸಭೆ ವ್ಯಾಪ್ತಿಗೆ ಅಂಡರ್ ಗ್ರೌಂಡ್ ವರ್ಕಿಗೆ ಮೀಸಲಿಟ್ಟಿದೆ, ಅದು ಮಂಜೂರಾಗಿದೆ. ಅದೇ ರೀತಿ ಈಗ ನಮಗೆ ಎಕ್ಕೂರಿಂದ ಚೆಂಬುಗುಡ್ಡೆಗೆ ಅಂಡರ್ ಗ್ರೌಂಡ್ ಇದರಲ್ಲಿ ಕೇಬಲ್ ಹಾಕಿಕೊಂಡು ಎಕ್ಕೂರಿಂದ ಡೈರೆಕ್ಟ್ ಬರುವಂಥ, ಇಲ್ಲಂದ್ರೆ ಕೊಣಾಜೆಯಿಂದ ಇದು ಇದಕ್ಕೆಲ್ಲ ಇದು ಮಾಡುವಂತ ಇತ್ತು. ಈಗ ಎಕ್ಕೂರಿಂದ ಚೆಂಬುಗುಡ್ಡೆಗೆ ಬಂದು ಅಲ್ಲಿ ಅದು ಕೂಡ ಅಪ್ಗ್ರೇಡ್ ಆಗಿ ಫುಲ್ ಫ್ಲೆಡ್ಜ್ಡ್ ವ್ಯವಸ್ಥೆ ವಿದ್ಯುತ್ ವ್ಯವಸ್ಥೆ ಆಗಿದೆ. ಅದಲ್ಲದೆ ಮುಂದೆ ನೂರ ಹತ್ತು ಕೆ ವಿ ಸಬ್ಸ್ಟೇಷನ್ ಚೆಂಬುಗುಡ್ಡೆಗೆ ಅದಕ್ಕೆ ಅರವತ್ತೊಂಬತ್ತು ಕೋಟಿ ರೂಪಾಯಿ ಮಂಜೂರಾಗಿದೆ. ಅದು ಕೂಡ ಆದಷ್ಟು ಬೇಗ ಆಗಲಿಕ್ಕಿದೆ. ಚೆಂಬುಗುಡ್ಡೆಯಲ್ಲಿ ನೂರ ಹತ್ತು ಕೆ ವಿ ಸಬ್ಸ್ಟೇಷನ್ ಹೊಸದಾಗಿ ಆಗಲಿಕ್ಕಿದೆ. ಈ ಎಲ್ಲ ಕಾಮಗಾರಿ ವಿದ್ಯುತ್ ಶಕ್ತಿ ಇಲಾಖೆಯಲ್ಲಿ.